ಟೈಮ್ ನೋಡಿ ಇವಾಗ 8 o'clock ಆಗೋಕ್ಕಾಗಿದೆ. ಬಟ್ ಆಚೆ ನೋಡಿ 6 o'clock ಆ ಥರ ಇದೆ. ಡ್ಯೂ ಅಂದರೆ ಇಬ್ಬನಿ ಇರುತ್ತಲ್ವ, ಸ್ಮೋಕ್ ಅದೇನಿದೆ ಅದು ಹೆಂಗೆ ಕಾಣಿಸ್ತಾ ಇರುತ್ತೆ. ಇನ್ನು 6 o'clockಲ್ಲಿ ಎದ್ಬಿಟ್ರೆ ಅಂತೂ ಕೇಳೋದೇ ಬೇಡ, ಹಂಗಿರುತ್ತೆ. ಸೊ ಎಲ್ಲ ಇಲ್ಲಿ ತುಂಬ ಕವರಾಗೇ ಇರ್ತಾರೆ, ಅಂದರೆ ಫುಲ್ ಕವರ್ ಮಾಡ್ಕೊಂಡೇ ಇರ್ತಾರೆ. ತುಂಬ ಚಳಿಗೆ ಅಷ್ಟೇ ಚಳಿ ಇರುತ್ತೆ. ಈ ಚಿಕ್ಕಮಂಗ್ಳೂರೆಲ್ಲ ಇರುತ್ತಲ್ವ, ಅಲ್ಲಿ ಬೆಟ್ಟ ಇದೆ ಎದುರುಗಡೆ. ನಾನು ಏನು ತೋರಿಸ್ತಾ ಇದ್ದೀನಿ, ಆ ಬೆಟ್ಟ ಕಾಣಿಸೋದೇ ಇಲ್ಲ. ಮಧ್ಯಾಹ್ನ ಬಿಸಿಲು ಬಂದಮೇಲೆ ಮಾತ್ರ ಆ ಬೆಟ್ಟ ಕಾಣಿಸೋದು. ಸರಿ ಅಂತ ಹೇಳ್ಬಿಟ್ಟು ತಿಂಡಿ ಮಾಡಿದರು. ಪಕ್ಕದ ಮನೇಲೊಬ್ಬರು ಅತ್ತೆ ಮಗಳಿದ್ದಾರೆ, ಒಬ್ಬರೇ ಇದ್ದಾರೆ ಅವರು. ಅವ್ರ ಮಗನೂ ಇಲ್ಲ, ಇಬ್ಬರು ಇದ್ರು ಮುಂಚೆ. ಅವರು ನಮ್ಮಪ್ಪ ನಮ್ಮಮ್ಮ ಇಲ್ಲದಿದ್ದಾಗ ಊಟ ತಿಂಡಿ ಎಲ್ಲ ಕೊಡೋರು, ಒಬ್ಬರೇ ಇದ್ದಾರೆ ಅಂತೇಳಿ. ಸೊ ಅವ್ರಿಗೂ ಕೊಡೋಕ್ಕೆ ಅಂತೇಳಿ ತೊಗೊಂಡು ಹೋಗ್ತಾಯಿದ್ದೀನಿ. ತಿಂಡಿ ನಮ್ಮ ಮಾಡಿ ಕೊಟ್ಟರು. ನಾವಿಲ್ಲದೆ ಇದ್ದಾಗ ನಾವು ಅಡ್ಜಸ್ಟ್ ಆದರೆ ಬೇರೆಯವರು ನಮ್ಗೆ ಅಡ್ಜಸ್ಟ್ ಆಗ್ತಾರಲ್ವ. ಸೊ ಹಾಗಾಗಿ ಅವ್ರಿಗೆ ತಿಂಡಿ ಕೊಡೋಕೆ ಹೋಗ್ತಾಯಿದ್ದೀನಿ. ಅವ್ರ ಮನೇಲಿ ಸ್ಟ್ರಾಬೆರಿ ಹಣ್ಣನ್ನ ಬೆಳೀತಾರೆ ನೋಡಿ ಹೇಗಿದೆ.
ಸ್ಟ್ರಾಬೆರೀಸ್. ಅಯ್ಯಯ್ಯೋ, ಟಪ್ಪದ ಕುತ್ಕೊಂಡೆ. ಅಲ್ಲ, ನೀವೇ ಕುಯ್ರಿ. ಇಲ್ಲಪ್ಪ, ಹಂಗೇನಿಲ್ಲ, ಕುಯ್ಬಾರ್ದಂತೇನಿಲ್ಲ. ಆ ನೀರೀತೆ ತಣ್ಣಗತ್ತೆ. ಶೀತನೇನಪ್ಪ ಗೊತ್ತಿಲ್ಲ, ಚಳಿಲೇ ಬಿಡೋದ್ರಿಂದ ಶೀತ ಸೀತಾಫಲ ಎಲ್ಲ ಈ ಟೈಮಲ್ಲೇ ಬಿಡೋದಲ್ವ, ಶೀತ ಅನ್ಸುತ್ತೆ. ನೋಡೋಣ, ತಿಂದು ನೋಡೋಣ. ಕಲ್ಲ ಮಾತ್ರ ಅಂದರೆ ಒಂದೊಂದು ಆಯ್ತವೆ ಅನಿಸುತ್ತೆ.
ಇಲ್ಲ ನಂಗೇನಾರು ಶೀತ ಅಂದರೆ ಅಪ್ಪಾಜಿಗೆ ಜ್ಯೂಸಾರು ಮಾಡಿಕೊಡ್ತೀನಿ.
ಹ್ಞೂ. ಇವೆಲ್ಲ ಒಳ್ಳೇದಂತೆ, ತಿನ್ಬೇಕಂತೆ.
ಹಾಲು ಹಾಕ್ಬಿಟ್ಟು.
ಅಂದರೆ ನನಗೆ
ಅದೇ ಅದೇನೇ ಹೇಳ್ತಾರೆ, ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತಾರಲ್ಲ ಗಾದೆ, ಹಂಗಾಯ್ತು.
ತಿನ್ನಕ್ಕೆ ಚೆನ್ನಾಗಲ್ಲ. ಹ್ಞೂ. ಅಯ್ಯೋ,
ಇಲ್ಲೊಂದೈತೆ ಇಲ್ಲಿ.
ಅವತ್ತ ಹುಡುಗಿ ಬಂದು ನೋಡಿ ನೋಡಿ ದಿಯಾ.
ಯಾರು? ಹ್ಞೂ, ಕಾಯಿ ಅಂತ ಹೋದ್ಲಾ?
ಹ್ಞೂ, ಒಂದು ಎರಡು ಮೂರು ಹಣ್ಣು ಸಿಕ್ಕು.
ತಿಂತಾಳಾ?
ಹ್ಞೂ, ಹಣ್ಣು ಸಿಕ್ಕುದು.
ಇದು ಹಬ್ತಿತ ಇಲ್ಲ ಹಾಕಿರೋದು ಇಷ್ಟ ಹಾಕಿರ?
ಹಬ್ಬದು ಈ ಥರ.
ಹಬ್ತಿತ.
ಹ್ಞೂ, ಗಿಣ್ ಗಿಣ್ ಕೊಡೋದು.
ಓ, ಬಳ್ಳಿ ಬಳ್ಳಿ ಹಂಗೆ ಹೋಯ್ತು, ದ್ರಾಕ್ಷಿ ಇದ್ರಂಗೆ.
ಹಾಂ ಹಾಂ ಹಾಂ. ಅನ್ನೆಲ್ಲ ಕಲ್ಲಲ್ಲೇ ಹೋಗಿದವು ಬಡ ಇದ ಕೊಡ್ತಾರೆ.
ಹಾಂ, ನಾವು ತಾನು ತಿಂತೀವಲ್ಲ ಪ್ಲಾಸ್ಟಿಕ್, ಏನು ಗೊತ್ತಾ, ಅವ್ರು ಮಾಡಿ ಕಳ್ಸಿರ್ತಾರಲ್ಲ, ಎಷ್ಟೇ ಫ್ರೆಶ್ ಅಂತ ತಂದರೂ ಒಳಗಡೆ ಒಂಥರ ಕಪ್ಪಾಗೇ ಆಗಿರ್ತವೆ.
ಹ್ಞೂ ಹ್ಞೂ. ಹಾಂ ಹಾಂ, ಮತ್ತೆ.
ಕರಗ್ದಂಗೆ ಮನೆಗೆ ತಂದು ನೋಡಿದ್ಮೇಲೆ ಹೆಂಗೆ ಆದರೂ ಕೆಳಗೆ ಒತ್ತಿದಂಗೆ ಆಗಿರ್ತಾವಲ್ಲ, ಅವು ಇಲ್ಲಿರವೇನಲ್ವಲ್ಲ, ಬೇರೆ ಕಡೆ ತಂದಿರ್ತಾರಲ್ಲ.
ಹಾಂ ಹಾಂ
ಅಲ್ಲೇ ಎರಡಿದ್ದಾವೆ. ನಾನು ಹಂಗೆ ನೀರು ನೀರಾದಂಗೆ ಹತ್ತಲ್ಲ ಬೆಳಗ್ಗೆ ಬೆಳಗ್ಗೆ ಅಂತ, ಅದಕ್ಕೆ ನೀನೇ ಬರಲಿ, ನೀನು ಹೋದ್ಲೇನಂತ ಒಳಗೆ ಇರ್ತೀಯನಂತ ಕರೆದೆ.
ಹಾಂ, ಅಲ್ಲಲ್ಲ, ಅದಕ್ಕೆ ಬೆಳ ಬೆಳಗ್ಗೆ ಮನೆ. ಹಾಂ.
ನಾನು ಅಂದೆ 9 ಗಂಟೆ ಆಯ್ತು ಕಣಮ್ಮ, ಅದು ನೀನು ಈಗ ಕೊಟ್ಟರೆ ಅಂತ ಇಡು, ನಾನೇನಾರು ಮಾಡ್ತೀನಿ ಅಂದ ಆಮೇಲೆ ಲೇಟ್ ಆದರೆ ಅದು ಹಂಗೆ ಓದ್ತೆ ಅಂತ ಎದ್ಲೇನ. ಅಲ್ಲೇ ಗೂಡಲ್ಲೊಂದಿತ್ತು, ಅಂದರೆ ಕರ್ಗೋಯ್ತವೆ ಅಂದರೆ ತಿನ್ಬೋದು ಅಲ್ಲೇ ಇದ್ರೊಳಗೆ, ಅಲ್ಲಿ ಅಲ್ಲಿ ಅದರೊಳಗೆ.
ಎಲ್ಲ. ಹಾಂ,
ಹಾಂ, ಅಲ್ಲೇ ಎರಡಿದ್ದಾವೆ.
ಅದೇ ಅವು ಹಂಗೆ ಕಾಣಕ್ಕಿಲ್ಲ, ಬಿಡಿಸಿ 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 ನೋಡ್ಬೇಕು.
ಹಾಂ, ಹಬ್ಕ ಒಂಥರ ಇದು ಹಿಂಗೆ ಬಿಡವೆ ಫ್ರೆಶ್ ಆ್ಯಕ್ಚುಲಿ, ಇಷ್ಟೇ ಕಲರ್ ಬರೋದು.
ಹ್ಞೂ. ಹಾಂ ಹಾಂ, ಇಷ್ಟೇ.
ಅಂದರೆ ಈಗೇನು ಹಣ್ಣಾದ.
ಕುಯ್ದ ಈ ಥರ ಇರೋದ.
ಹಾಂ, ಹ್ಞೂ, ಚೆನ್ನಾಗೈತೆ. ಈ ಥರ ಕೆಳಗಡೆ ಕೆಂಪುದಿತ್ತಲ್ಲ, ಹಂಗೆ ಬಂದರೆ ಅಷ್ಟೇ ಕಲರ್. ಅವ್ರುಗಳು ಕಲ್ಲರಲ್ಲಿ ಹೆಜ್ಜಿರ್ತಾರಂತೆ.
ಹಾಂ ಹಾಂ, ಅದೇ ಅವ್ರು ಏನೋ ಇದು ಮಾಡ್ಬೋದು.
ಇದು ಮಾಡ್ತಾರೆ, ಅದಕ್ಕೆ ಅವ ಕಲರ್ ಕಾಣೋದು. ನೀರಿಗೆ ಹಾಕಿದ ತಕ್ಷಣ ಕಲರೇ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ.
ಸೇಲ್ ಮಾಡೋ ಥರ ಏನು ಬೆಳೆಯಲ್ಲ, ಬಟ್ ಮನೇಲಿ ಮಕ್ಕಳೆಲ್ಲ ತಿನ್ಕೊಳಕ್ಕೆ ನೋಡಿ ಒಂದು ಸರಿಗೆ ಇಷ್ಟು ಸಿಕ್ಕಿದ್ರೆ ಹೆಚ್ಚು ಕಮ್ಮಿ ಒಂದು ಬಾಕ್ಸಲ್ಲಿ ತರ್ತೀವಲ್ಲ ಅಷ್ಟೇ ಆಗುತ್ತಲ್ವ. ಬಾಕ್ಸಿಗೆ 100 ರುಪೀಸ್ ಅಂತ ಆ ಥರ ಇರುತ್ತೆ, ಜಾಸ್ತಿನೇ ಇರುತ್ತೆ ಒಂದೊಂದು ಸರಿ. ಸೊ ತುಂಬಾ ಕಲರ್ಫುಲ್ಲಾಗೇನಿಲ್ಲ, ಓಕೆ, ನೋಡೋಕ್ಕೆ ಚೆನ್ನಾಗೂ ಇದೆ, ರುಚಿನೂ ಇದೆ ಆ್ಯಕ್ಚುಲಿ. ಇಲ್ಲಿ ಗೊಬ್ಬರ ಮನೇಲೇ ಗೊಬ್ಬರ ಇರುತ್ತಲ್ವ ಹಸುದೆಲ್ಲ, ಆ ಗೊಬ್ಬರ ಹಾಕಿ ಕ್ಲೀನಾಗಿ ಬೆಳೀತಾರೆ. ಆಚೆ ಥರ ಮೆಡಿಸನ್ ಇಂಜೆಕ್ಷನ್ ಇದರಿಂದ ಆ ಥರ ಆಗಲಿ ಬೆಳೆಯೋದಾಗಲಿ ಏನೂ ಆಗೋಲ್ಲ. ಏನಿಲ್ಲ ಅಂದರೆ ಇದು ಒಂದು 100 ಗ್ರಾಮ್ ಮೇಲೆ ಇದೆ ಅಂತಲೇ ಹೇಳ್ಬೋದು. ಚೆನ್ನಾಗೂ ಕೂಡ ಇದೆ. ಅದಾದಮೇಲೆ ನನಗೆ ತಿಂಡಿ ಹಾಕ್ಕೊಟ್ರು ಅಮ್ಮ. ದೋಸೆ, ತಟ್ಟೆ ಇಡ್ಲಿ ಅಂತ ಹೇಳ್ತಾರೆ, ನಾವು ತಟ್ಟೆ ದೋಸೆ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಪಪ್ಪಾಯಿಕಾಯಿ ಪಲ್ಯ ಮಾಡಿದ್ದಾರೆ, ಬೇಳೆ ಎಲ್ಲ ಹಾಕಿ. ನನಗೆ ಅಂತ ಎಸ್ಪೆಷಲಿ ಮಾಡೋದು ಈ ಪಪ್ಪಾಯಿಕಾಯ್ದು, ಬೇರೆ ಯಾರೂ ತಿನ್ನಲ್ಲ. ಸೊ ಅದಾದಮೇಲೆ
ಅಂತೆ ಕುರ್ಚಿ ಬೇಕಾ ಕುತ್ಕೊಳ್ಳೋಕೆ ರಾಣಿಗೆ? ನೋಡಿ ಅಲ್ಲಿ ಬಿಸಿಲು ನೋಡಿ. ನೀವು ಬಂದ ತಕ್ಷಣ ಹೋಗೇ ಬಿಡ್ತಾವ ಬಿಸಿಲು. ನೀನು ನೋಡಿ ಎದ್ರಿ ಹೋಗೇ ಬಿಡ್ತು ಬಿಸಿಲು ಮಗ. ಅಮ್ಮಣ್ಣಿ ಅಮ್ಮಣ್ಣಿ ಆರ ಅಮ್ಮಣ್ಣಿ ಅಮ್ಮಣ್ಣಿ ನಾನು ಚಿನ್ನಿ ಹಿಂಗೆ ಹಿಂಗೆ ಬಿಸಿಲು ಇಲ್ಲಿರೋದು, ಇಲ್ಲಿ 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 ಬಿಸಿಲು ಇಲ್ಲಿ ಇರೋದು. ಆಹಾ ಹಾ ಹಾ ಹಾ, ನನಗೆ ತಣ್ಣಗಾಗಿದ್ದು ಬಿಸಿಲೇ ಹೋತಲ್ಲವ, ಬಿಸಿಲೇ ಹೋತಲ್ಲ ರಾಣಿ. ರಾಣಿಯಮ್ಮ, ರಾಣಿ ನೀನು ಚಿನ್ನಿ, ಚಿನ್ನಿ ರಾಣಿ ನೀನು, ರಾಣಿ. ಹಾ ಬಂತು ಬಿಸಿಲು, ಬಿಸಿಲು ಬಂತು, ಬಿಸಿಲು ಬಂತು. ಹಿಂಗೆ ಹಿಂಗೆ. ಓ ಕಣ್ಣೇ ಬಿಡಕ್ಲ ಅಮ್ಮಣಿ. ಈ ಕಡೆ ತಿರುಗ, ಎಲ್ಲಿಗೆ ತಿರುಗಿತಿದೀಯ? ಚೂರು ಬಿಸಿಲು ಬೀಳ್ಬೇಕಲ್ವಾ?
ದೊಡ್ಡವರೇ ಆಗಲಿ ಚಿಕ್ಕ ಮಕ್ಕಳೇ ಆಗಲಿ ಈ ಥರ ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೊಳ್ಳೋದ್ರಿಂದ ವಿಟಮಿನ್ 12 ಆಮೇಲೆ ಡಿಫಿಷಿಯನ್ಸಿ ಎಲ್ಲ ಇರುತ್ತಲ್ಲ ವಿಟಮಿನ್ ಇದ್ರದ್ದು, ಅದು ನಮಗೆ ಸಿಗುತ್ತೆ. ಬೆಳಗ್ಗಿನ 10 ಗಂಟೆ ಒಳಗಡೆ ನಾವು ಬಿಸಿಲಲ್ಲಿ ನಿಂತ್ಕೊಂಡ್ರೆ ನಮ್ಗೆ ಇದು ಸಿಗುತ್ತೆ. ಇಲ್ಲಾಂದರೆ ಏನು ಗೊತ್ತಾ, ಮನೆ ಒಳಗಡೆನೇ ಇರ್ತೀವಿ. ಆ ಥರ ಇರೋದ್ರಿಂದ ಇವಾಗಂತೂ ಹೆಚ್ಚಿನ ಜನ ಆಚೆಲಿ ಓಡಾಡೋದೇ ಇಲ್ಲ ಬಿಸಿಲಲ್ಲಿ. ಸೊ ಹಾಗಾಗಿ ಮಾರ್ನಿಂಗ್ 7 to 10 ಒಳಗಡೆ ಕೂತ್ಕೊಂಡ್ರೆ ನಮಗೆ ಸೂರ್ಯನ ಕಿರಣಗಳು ನಮ್ಮ ಮೈ ಮೇಲೆ ಬಿದ್ದರೆ ಯಾವುದೇ ಡಿಫಿಷಿಯನ್ಸಿ ವಿಟಮಿನ್ D3 ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಇದಾಗುತ್ತೆ. ಸೊ ಹಾಗಾಗಿ ಅವಳನ್ನೂ ಕೂಡ ಮೇಲೆ ಕರ್ಕೊಂಡು ಹೋಗ್ತೀವಿ ಮನೆಯಲ್ಲಿ, ಇಲ್ಲೂ ಕೂಡ ಕರ್ಕೊಂಡು ಹೋಗ್ತೀವಿ. ಅಮ್ಮ ಅಲ್ಲಿದ್ದ ಕರ್ಕೊಂಡು ಹೋಗೋರು, ಬಟ್ 9 o'clock ಮೇಲೆ ಆಗೋದು. ಇಲ್ಲೊಂದು 8:30 ಬರುತ್ತೆ ಒಂದು ಸೈಡಿಂದ, ಅದಕ್ಕೆ ಹಿಡಿತಿದ್ದೀವಿ.
ಏನು
ಅಮ್ಮ ಅವಳಿಗೆ ಸ್ನಾನ ಮಾಡ್ಸೋಕ್ಕೆ ಅಂತೇಳಿ ಎಣ್ಣೆ ಎಲ್ಲ ತಿಕ್ತಿದ್ದಾರೆ, ಸ್ನಾನ ಮಾಡ್ಸೋಕ್ಕೆ ಕರ್ಕೊಂಡು ಹೋಗ್ಬೇಕು ಇವಾಗ.
ಎಂಥವ್ರೆಲ್ಲರೂ ಹೋಗಿ.
ಇನ್ನೊಂದು ಸ್ವಲ್ಪ ಬಿಟ್ರೆ ಬಸ್ಸೇ ಹೋಗ್ಕೊಲ್ವಾ?
ಈಗ ಇನ್ನೊಂದು ಬಸ್ ಐತ್ ಕಣೆ, ಮೈಸೂರಿಗೆ ಹೋಯ್ತಲ್ಲ ಬೆಳಗ್ಗೆನೆ. ಮೈಸೂರು.
ಎರಡು ಬಸ್ ಇದಾವ ಅಂತ.
ಹ್ಞೂ, ಇಲ್ಲಿಂದಾನೇ ಹಾಸನಿಗೆ ಹೋಗಕ್ಕೆ ಹೊಸ ಸ್ಟ್ಯಾಂಡಿಗೆ ಹೋಯ್ತಾನೆ ಒಂದು ಬಸ್ ಐತಿ.
ಎಷ್ಟೊತ್ತಿಗೆ?
7 ಗಂಟೆನೇನಿ?
ಇವತ್ತು 8 ಗಂಟೆಗೆ ಹೋದ.
ಏನಂತೆ?
8 ಗಂಟೆಗೆ ಹೋಯ್ತು.
ಹಿಂಗೆ ಮಾಡತ್ಲ ಉದ್ದಕ್ಕೆ ಎರಡು ಎರಡು ಮಿನಿಟ್ ಮಾಡ್ಲಾ?
ಹ್ಞೂ, ಮಡಿಗೆ ಮನೆ ನೀನು
ಮೈಸೂರಿಗೆ ಬಸ್ ಇದಾವಂತೆ ಮಗ ಇಲ್ಲಿಂದಾನೆ.
ನಿಮ್ಮ ಅಪ್ಪ ಮನೆಗೆ ಹೋಗೋದೇ ನೀನು, ನಿಮ್ಮ ತಾತ ಮನೆಗೆ ಅಜ್ಜಿ ನೋಡ ಬರಕ್ಕೆ.
ಬರಲ್ಲ.
ಹಾಂ,
ಹ್ಞೂ, ಬೇಗ ಬನ್ನಿ. ಬೇಗ ಅಂದ್ರೆ ನೀವು ನಡ್ಕೊ ಬನ್ನಿ ಅಂತ ಇಲ್ಲ.
ಎಂತ ಸಿಕ್ಕಿ.
ಎಷ್ಟೊತ್ತಿಗೆ ಬರ್ತಾರೆ ಅನ್ಕೊಯ್ಯಕ್ಕೆ?
ಇವ್ರು ಹಿಂಗೆ ನೋಡಿ, ಹಿಂಗೆ ಜಗಳಾಡ್ತಾನೆ ಇರ್ತಾರೆ, ಚೆನ್ನಾಗೇ ಇರ್ತಾರೆ.
ದೇವಸ್ಥಾನ.
ಸ್ನಾನ ಮಾಡಿ ನಾನು ಸ್ವಲ್ಪ ಹೊತ್ತು ಹೋಗ್ಬತ್ತೀನಿ, ಜಾಸ್ತಿ ಹೊತ್ತು ಹೋಗಲ್ಲ ಆಯ್ತಾ?
5 ಜನ. ಹಾಂ,
ನೀವು ಯಾರಿಗೆ ಕೊಟ್ಟು ಬಂದ್ರಿ ಚೀಲವ?
ಏನಮ್ಮ
ಸುಂದರಿ ಕೇಳ್ಕೊಡ್ರು.
ಹಾಂ, ಮತ್ತೆ ಹೋಗಿ ಸುಮ್ಮನೆ. ಒಂದು ಮಾತು 50 ಸತಿ ಹೇಳ್ಬೇಕು.
ಹಾಗೆ.
ನಿನ್ನಿಂದ ಹೇಳ್ತಾ ಇದ್ದೀನಿ 5 ಜನ ಅಂತ.
ಏನಮ್ಮ, ಅವಳ ಮಂಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಬರಲ್ಲ?
ಹ್ಞೂ,
ಎಲ್ಲಿಗೆ?
ಅಯ್ಯೋ ಜಾಸ್ತಿ ಹೊತ್ತು ಹೋಗಲ್ಲ, ಒಂದು ಕಾಲು.
ತೋಟಕ.
ಹಾಂ,
ನಾನು ಅಷ್ಟೊತ್ತಿಗೆ ತಿಂಡಿ ತಿಂದು ಬೇಗ ಬಾ, ಮತ್ತೆ ನಿಂಗೆ ನೀರು ಉಯ್ಬೇಕು.
ಈಗ ನೀನು ತಿಂಡಿ ತಿನ್ನು ಫಸ್ಟು,
ಹ್ಞೂ,
ತಿಂಡಿ ತಿಂದ್ಮೇಲೆ ಉಯ್ಯೋಣ ಅವಳಿಗೆ.
ಅಷ್ಟೊತ್ತಿಗೆ ಹಲಸಿನ ಬಡ್ ಪಲ್ಸಿನ ಬಡ್ ಕುಡಿಸ್ಕೊಂಡಿರ್ತೀನಿ.
ಹ್ಞೂ, ಉದುರಿಸ್ಕೊಡ್ತೀನಿ ಕೊಡು ನಾನು.
ಆಮೇಲೆ ಎಲ್ಲ ಕೆಲಸ ಬೇಡ ಬೇಡ, ನಾನು ಕಾಳೆಲ್ಲ ಒಳಗಾಯ್ತು. ಪಾತ್ರೆ ಒಂದು ಬೆಳಗ್ಗೆ ಇಟ್ಕೊಳ್ಳೋದಷ್ಟೇ, ಪಾತ್ರೆ ಬೆಳಗೋದು, ಬಟ್ಟೆ ತೊಳೆಯೋದು.
ಕೊಬ್ಬರಿ ತಗೋ ಮಗ ಅಲ್ಲಿ ಡಬ್ಬದಲ್ಲಿ.
ನಾನೊಂಚೂರು ಹಾಕೋಬೇಕು.
ಇವತ್ತು ಬೇಡ, ನಾಳೆ ಕೇಳುವ.
ಅದಾದಮೇಲೆ ಸ್ವಲ್ಪ ನಾನು ಟೌನ್ ಕಡೆಗೆ ಹೋಗಿ ಬರಬೇಕಿತ್ತು, ಸಿಟಿ ಕಡೆಗೆ. ಸ್ವಲ್ಪ ಐಟಮ್ಸ್ ಎಲ್ಲ ಮರ್ತು ಬಂದಿದ್ದನ್ನು ತೊಗೊಂಬರ್ಬೇಕು. ಶ್ಯಾಂಪು ಎಲ್ಲ ಓಪನ್ ಆಗಿತ್ತು ಅಂತೇಳಿ ತೊಗೊಂಬರಲಿಲ್ಲ. ಸೊ ಅದನ್ನು ತೊಗೊಂಬರ್ಬೇಕು. ಮತ್ತು ಲೈಟ್ ಇಲ್ಲಿ ತುಂಬ ಡಾರ್ಕ್, ಅಂದರೆ ಡಾರ್ಕ್ ಅಂದರೆ ಲೈಟಾಗೇ ಇರುತ್ತೆ. ಅವಳಿಗೆ ಸ್ವಲ್ಪ ನೈಟ್ ಮಲ್ಗೋಕ್ಕೆ ಝೀರೋ ಕ್ಯಾಂಡಲ್ ಬಲ್ಬ್ ಬೇಕಲ್ವ, ಅದನ್ನು ತರಬೇಕು. ಸರಿ ಹೋಗ್ತಿದ್ದೀನಿ. ಅಂದರೆ ಬಂದು ಸ್ನಾನ ಮಾಡಬೇಕು. ಅಲ್ಲಿಗೆ ಹೋಗಿ ಆಮೇಲೆ ನೆನಪು ಮಾಡಿದ್ರು ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಲ್ಲ ಅಂತ. ಇಲ್ಲಿ ಬಸ್ ಬರುತ್ತೆ ಒಂದು ಟೈಮಿಂಗ್ಸಿಗೆ, ಆ ಬಸ್ಸಿಗೆ ಅಂತ ವೆಯ್ಟ್ ಮಾಡ್ತಿದ್ದೀನಿ. ಅಪ್ಪ ಹೋಗಿದ್ದಾರೆ ಆಲ್ರೆಡಿ.
ನನಗೆ ಇವತ್ತು ಬಲ್ದು ಕೂರ್ಸಿನಿ ನಾನು ಅಣ್ಣಿಗೆ.
ಸುಮ್ಮನಿದ್ದ ಬರಗಂಡ.
ಮಂಗಿತ್ತು ಹೇಳಲಿಲ್ಲ, ಸ್ನಾನ ಮಾಡಿಸ್ಕೊಂಡ್ ಬಟ್ಟೆ ಎಲ್ಲ ತೊಳೆದೆ, ನೀರಿಲ್ಲ, ನೀರು ಬಿಡಕ್ ಹೋದೆ ನೀರಿಲ್ಲ,
ಮಂಗೆ ಇತ್ತು.
ಖಾಲಿ ಟ್ಯಾಂಕ್.
ನೀರು ಬಿಟ್ಟಿಲ್ಲ, ಕರೆಂಟ್ ಇಲ್ದಲೆ.
ಹ್ಞೂ,
ಕರೆಂಟೇ ಇಲ್ಲ. ಆಮೇಲೆ ಹೋಗೊಂದು ತಪ್ಲಿ ಇಟ್ಟಿ
ಬೆಳಿಗ್ಗೆಂದು ಇಲ್ಲ ಕರೆಂಟ್.
ಬೆಳಗ್ಗೆ ಬಂತು.
ಈತೆ ಸಿಂಗಲ್ ಪೀಸು ಅದು. ಈ ದೊಡ್ಡ ಲೈಟಲ್ಲಿ ಮಂಕತಾಳಲ್ಲ, ಇದು ಗೊತ್ತಾಕಲ್ಲ. ಅವ್ರ ಮನೇಲಿ ಒಂಥರ ಲೈಟ್ ತಂದವ್ರು ಹಂಗೆ ಚುಚ್ಕೊಳ್ಳೋದ, ಅದೊಳ್ಳೆ ಬೆಳಕು ಬೀಳ್ತೈತೆ ಅದಕ್ಕೆ.
ಸೊ ಅವರು ಎಲ್ಲ ಊಟಕ್ಕೆ ಬಂದಿದ್ದರು, ಮಸೊಪ್ಪು ಸಾಂಬಾರು ಮಾಡಿದರು. ಸೊ ಮಸೊಪ್ಪು ಅಂದರೆ ಇವ್ರುಗಳಿಗೆಲ್ಲ ತಿರುಗಿ ಸಾಂಬಾರು ಮಾಡೋದು ಅಂತ ಹೇಳ್ತಾರೆ, ಅಂದರೆ ರುಬ್ಬಿ ಸಾಂಬಾರು ಮಾಡೋದಂತ. ಸಾಯಂಕಾಲ ಹಂಗೂ ಹಿಂಗೂ ಆಗೇ ಹೋಯಿತು. ಹಣ್ಣೆಲ್ಲ ಕುಯ್ದು ತೊಗೊಂಬರ್ತಾರಲ್ವ ಸಾಯಂಕಾಲ ಟೈಮು, ಅದೆಲ್ಲ ಅದರಲ್ಲಿ ಹಸಿದು ಇದು ಅಂತೆಲ್ಲ ಇರುತ್ತೆ, ಅದನ್ನು ಎರಗ್ತಿದ್ದಾರೆ. ಸೊ ಅದನ್ನು ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ.
ಇದು ಕಾಯಿ.
ಕಾಯಿ ಬೇರೆ ಹಂಗೆ ಕಟ್ಟಿಡ್ತೀನಿ.
ಇದು ಬರ್ತಾ ಇರ್ಬೇಕಲ್ಲ ಈಗ ಸ್ವಲ್ಪ ಇರ್ತೈತಿ.
ಹ್ಞೂ ಈಗ ನೀನು ಲೆಕ್ಕ ಇಟ್ಕೊಂಡು ಸಾವಿತ್ರಿನೇ ಅದನ್ನ ಇಟ್ಕೊತಾಳಲ್ಲ ಅವಳು.
4.
4, 4, 5, 5.
ಅದನ್ನು ಕೌಂಟ್ ಮಾಡ್ಕೋತಾರೆ ಅವರು, because ಯಾರ್ಯಾರು ಎಷ್ಟೆಷ್ಟು ಕುಯ್ದಿರ್ತಾರೆ ಅಂತೇಳಿ ಎಲ್ಲ ಇಷ್ಟು ಡಬ್ಬಕ್ಕೆ ಇಷ್ಟಿಷ್ಟು ಅಂತ ತೊಗೋತಾರೆ. ಈಗ ನಮ್ಮನೇಲಿ ಆ ಥರ ಏನು ಕೊಟ್ಟಿರಲಿಲ್ಲ, ಫುಲ್ ಡೇ ಕುಯ್ಯೋ ಥರ ಕೊಟ್ಟಿದ್ವಿ. ಸೊ ಅದರಲ್ಲಿ ಹಸ್ರದು ಮತ್ತು ಕೆಂಪುದು ಬೇರೆ ಬೇರೆ ಮಾಡ್ತಾರೆ. ಏಕೆಂದರೆ ಹಸ್ರದು ನಾವು ಅದನ್ನು ಸೀಡ್ಸ್ ಮಾಡೋಕ್ಕೆ ಕೊಟ್ಟಾಗ ಅದು ವೇಸ್ಟಾಗಿ ಹೋಗುತ್ತೆ ಅಂಥೇಳಿ ಅದನ್ನು ತೆಗೆದಿಡ್ತಾರೆ. ಸೊ ಅದನ್ನೆಲ್ಲ ಇವಾಗ ಎರಗ್ತಿದ್ದಾರೆ. ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಮಾಡ್ತಿದ್ವಿ.
ಎಷ್ಟು ಎಷ್ಟು ಬಸ್ ಬರ್ತದೆ?
ಇಲ್ಲ, 3 ಬೂಸ್ 3 ಕಾಲು. ಒಂದು ಸರಿ 40 ಡಬ್ಬ, ಒಂದು ಸರಿ 50 ಡಬ್ಬ.
ಯಾವಾಗ ಕಳೆದ
100 ಡಬ್ಬ ಆಯಿತು ಹಣ್ಣು.
ಹ್ಞೂ
6.5 ಚೀಲ ಬೇಳೆ ಆಗಿತ್ತು.
ಹ್ಞೂ ಕಳೆದ ವರ್ಷ ಇತ್ತು ಹಣ್ಣು ಚೆನ್ನಾಗಿ.
6.5 ಚೀಲ. ಏನು ಕಳೆದ ವರ್ಷ 5 6 ಒಬ್ಬೊಬ್ಬರೇ 6 7 ಕುಯ್ಯೋರು.
ನಮ್ಮಮ್ಮ ಬಳೆ ಮಾಡಿಸ್ತೀನಿ ಮಾಡಿಸ್ಕೊತೀನಿ ಅಂತ ಹೋದ ವರ್ಷದಿಂದ
ಹ್ಞೂ, ಮಳೆ ಮಾಡ್ಸೋದೆ.
ಈ ವರ್ಷನೂ ಆತಿತೆ
ಸೇರ್ಸಿ ಮಾಡಿಸ್ಕೊಳ್ಳೋಣ ಅಂತಿದ್ವಿ.
ಸೇರ್ಸಿ ಮಾಡ್ಕೊಳಕ್ಕೆ ಅಂತ ಇತ್ತಪ್ಪ.
ಮುಂದಿನ ವರ್ಷಕ್ಕೂ ಬಿಡಕ್ಕಿಲ್ಲ ಬಿಡು.
ಇಷ್ಟೇ ಆಗ್ಬಿಟ್ವಲ್ಲ, ಬಳೆ ಮಾಡಿಸ್ಕೊಂಡೆ ಹಾಕಂದೆ ಸಾಯ್ಬೇಕಂತೆ.
ಅಯ್ಯೋ ಸಾಯದಾದ್ರೆ ನಿಮ್ದು ಯಾರ್ದಾರು ಇದ್ದರೆ ಕೊಡಿ.
ಅಯ್ಯೋ ಕತೆ ಹೋದ್ರೆ ಕತೆ ಬೇಡ, ಸಾಯಷ್ಟು ಅಲ್ಲೇ ಇರಮ್ಮ ಕಮ್ಮಿ ಅತ್ತೆ ತಾಳನ ಅಂತಂದರೆ ಅಯ್ಯೋ ಸಾಯೋಷ್ಟ್ರೊಳಗೆ ಬಾ ಹಾಕೊಂಡು ಸಾಯ್ಬೇಕು ಅನ್ನಂಗೈತೆ ಅಂತೆ. ನೆಗಡ್ ನೆಗಡ್ ಸಾಕಾಗೋಯ್ತು ನಮಗಂತೂ.
ಮಾಡ್ದಾರ್ದು ಹಿಂಸೆ.
ಈ ಸಲ ಯಾರ ತಲೂ ನಮ್ಮ 1 ರೂಪಾಯಿ ಕೊಡಿ ಅನ್ನೋರು ಯಾರಿಲ್ಲ ಕಣ್ಸುಂದ್ರಕ್ಕ. ಒಂದು 500-600 ರೂಪಾಯಿ ಅಂತ ಇಂಥ ಸುಂದರ ಬಿಟ್ರೆ
ವರ್ಗೂ ಗೆರೆವರೆಗೂ ಹೋಯ್ತೀಯಾ?
ಅರ್ಧ ಅಡಿ ಅರ್ಧ ಅಡಿ ತೆಗಿಬೇಕು
ಮ್ಯಾಕ್ ಇಷ್ಟ ಕೆಟ್ಟದೆ ಅಷ್ಟೇ.
ಇಲ್ಲ, ಇನ್ನೊಂದು ಅಡಿ ಇಟ್ಟಿಗೆ ಕಟ್ತಾನ ಕಲ್ಲು ಕಟ್ತಾನ ಗೊತ್ತಿಲ್ಲ.
ಹ್ಞೂ
ಈಗ ಅದೇ ಕೆಲಸ ಇದೆಲ್ಲ ಮುಗ್ದು ನಿಮ್ಮ ಕಳಿಸೆಲ್ಲ ಆದಮೇಲೆ ಇದು ಫಸ್ಟ್ ಸರಿ ಮಾಡಿಸಿ.
ಹಾಗೆ ಟಾರ್ಪಲ್ ಹಾಕಂದು ಹಾಕೋಬೋದಲ್ಲಮ್ಮ ಈಗ?
ಹ್ಞೂ, ಹಂಗೆ ಹಾಕ್ತೀವಿ.
ಮತ್ತು ಅಲ್ಲೇ ಹಾಕ್ತಿದ್ದೀವಿ ಏನ್ರಿ ಉಮೇಶಣ್ಣ ಮನೆ ತಾ?
ಇಲ್ಲಿಗೆ ಇಲ್ಲೇ ಒಣಗಿಸಿದ್ದು.
ಹಾಕಂಗೆ ಓಡಾಡ್ತಿರ್ತೀರಿ ರಾತ್ರಿ ಅಲ್ಲವ ಅಂತ ಬೆಳಗ್ಗೆ ಕೇಳೋದು, ಆಗ ಸುಮ್ಮ ಮಂಗಿರ್ತೈತೆ.
ಹ್ಞೂ ಹೆಂಗಾರ ಹೊಡ್ದಾಡ್ಲಿ.
ಬೆಳಗ್ಗೆ ಮತ್ತೆ ನಾನೇ ಎದ್ದ ಈ ಕಡೆ ಅವ್ರ ಅಪ್ಪನ ನೋಡ್ತಾ ಇದ್ದೀನಿ, ಅವ್ರ ಅಪ್ಪ ಅಲ್ಲೇ ಮಂಗ್ಯಾರೆ.
ಹ್ಞೂ
ಎಂಥದ್ದು ಲೈಟ್ ತಪ್ತೈತೆ, ಆಮೇಲೆ ಒಳಗೆ ದಡ ಬಡ ಅಂತ ಐತೆ. ಆಮೇಲೆ ಇವಳೆ ಅಂತ ಬಂತೇನ.
ನಮ್ಮಲ್ಲಾರ ನಾನೇ ಅಂತ ಗೊತ್ತಾಗ್ಬಿಡೋದು, ಇಲ್ಲಿ ಸ್ವಲ್ಪ ಹೆದರಿಕೆ ಅತ್ತೆನ.
ಇಲ್ಲೇನು ಹೆದ್ರಿಕೆ ಅಂತ ಅಲ್ಲ, ಕೊತ್ತಿಗಿತ್ತಿನ ಇಲ್ಲಿನ ಅಂತ. ಇಲ್ಲಿ
ನಾನು ಕುಯ್ದೀನಿ ತಗೋ ವಿಜಯಣ್ಣ ಮಲ್ಲೆಲ್ಲ. ಏನು ನಿಮ್ಮ ಅಂಕಿನೇ ಒಪ್ಪಳೇ ಅಲ್ಲ.
ವಿಜಯಣ್ಣ ಮನೆಗೆ ಹೋಯ್ತಿದ್ದ.
ಹ್ಞೂ, ಪುಷ್ಪಾಂಟಿ ಜೊತೆ ಹೋಯ್ತಿರ್ಲಿಲ್ವಾ? ವಿಜಯಣ್ಣ ಮನೆ, ಮನೋಣ್ಣ ಮನೆ. ಆಗೆಲ್ಲ ಟಿನ್ ಇಷ್ಟು ದೊಡ್ಡದು ಅಲ್ವೇ ಅಲ್ಲ, KG.
ಆಗ ಎಣ್ಣೆ ಡಬ್ಬ.
ಹಾಂ, ಎಣ್ಣೆ ಡಬ್ಬ, ಒಳ್ಳೆ ಎಣ್ಣೆ ಡಬ್ಬ.
ಹ್ಞೂ ಅದ್ರಲ್ಲಿ ನಾವು 14 ಡಬ್ಬ 15 ಡಬ್ಬ ಉಣ್ತಿದ್ವಿ ನಾವು.
ಹ್ಞೂ, ಹಿಂಗೆ ಸಾಯಂಕಾಲ ಆದರೂ ವಿಜಯಣ್ಣ ಮನೆ ಇದರಲ್ಲಿ ಆಗ ಅಂದರೆ ಇನ್ನೂ ನಾವು ಸ್ವಲ್ಪ ಚಿಕ್ಕರು ಆಗ ಅಮ್ಮ ಹಸಿನಗೌಡ್ರ ಮನೆ ಅಂತ ಆಯ್ತಾರದು, ನಾವು ಹೋಗೋದು ಸಾಯಂಕಾಲ ಸತಿ ಹಾಕೊಡೋಕ್ಕೆ. ನಾವಿವಾಗ ಅಷ್ಟೇ ಇಷ್ಟು ಅಂತಿರೋದು, ಎಲ್ಲೋ ಆಚೆ ಹೋಗದೆ ಮಾಡದೇ ಇರೋದು. ನಾವು ಚಿಕ್ಕ ಮಕ್ಕಳಲ್ಲಿ ತುಂಬಾ ಅಂದರೆ ಮನೇಲಿ ತುಂಬಾ ಕಷ್ಟ ಇತ್ತು. ಆದರೆ ಸ್ಟೋರಿ ಯಾರಾದರೂ ಕೇಳಬೇಕಂದ್ರೆ ನಾನು ಸ್ಟೋರಿನೂ ಕೂಡ ಮಾಡಾಕ್ತೀನಿ. Because ಮುಂಚೆನೇ ಹೇಳಿದ್ರೆ ನಾನು ಊರಲ್ಲಿದ್ದಾಗಲೇ ಮಾಡ್ತೀನಿ. Because ಹೇಗೆ ಬೆಳೆದ್ವಿ ಏನು ಅನ್ನೋದನ್ನೆಲ್ಲ. ಸೊ ನಾವು 6th standard 7th standard ಎಲ್ಲ ಇರ್ತಿತ್ತಲ್ಲ, ಆವಾಗ ಸ್ಯಾಟರ್ಡೇ ಸಂಡೇ ರಜೆ ಇದ್ದಾಗೆಲ್ಲ ನಾವು ಹೋಗ್ತಾಯಿದ್ವಿ. ನಮ್ಗೆ ಅವಾಗ ಎಷ್ಟು ಗೊತ್ತಾ, ಒಂದು 15 ಇಯರ್ಸ್ 6 ಒಂದು 20 ಇಯರ್ಸ್ ಒಳಗಡೆ ಅಂದ್ಕೊಳ್ಳಿ. ಆವಾಗ 30 ರೂಪಾಯಿ ಸಂಬಳ ಇರ್ತಿತ್ತು ಫುಲ್ ಡೇಗೆ, 30 ರುಪೀಸು. ನನಗಿನ್ನೂ ಫಸ್ಟ್ ಸ್ಯಾಲ್ರಿ ಬಂದು 6th ಸ್ಟ್ಯಾಂಡರ್ಡಲ್ಲಿ ನಾನು ಇದ್ದಿದ್ದು 30 ರುಪೀಸು. ಆಮೇಲೆ ದೊಡ್ಡವ್ರ ಥರ ಸಂಬಳ ಯಾವಾಗ ಕೊಡ್ತಿದ್ರು ಗೊತ್ತಾ? ದಿನ ಕೂಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರೆ ಈ ಹೆಣ್ಮಕ್ಳು ಮೆಚೂರ್ ಆಗ್ತಾರಲ್ವ ಡೇಟ್ ಅಟೆಂಡ್ ಮಾಡಿದಾಗ, ಆವಾಗ ನಾರ್ಮಲಾಗಿ ದೊಡ್ಡವ್ರ ಸಂಬಳ ಹಾಕ್ಕೊಡೋರು. ಆವಾಗ ಎಷ್ಟು ಗೊತ್ತಾ ಅಂದರೆ 8th ಸ್ಟ್ಯಾಂಡರ್ಡಿಗೆ ಬಂದಾಗ 80 ರುಪೀಸ್ ಸ್ಯಾಲ್ರಿ ಇದ್ದಿದ್ದು ಅವಾಗ, 70 or 80 rupees. But first ನಾನಂತ ಅರ್ನ್ ಮಾಡಿದ್ದು 30 ರುಪೀಸು. ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಇವಾಗ 30 ರುಪೀಸಿಗೆ 1 ಲೀಟ್ರ್ ಹಾಲು ಕೂಡ ಬರೋಲ್ಲ, ಅರ್ಧ ಲೀಟ್ರ್ ಬರ್ಬೋದು ಅಂತ ಅನಿಸುತ್ತೆ. ಸೊ ಎಲ್ಲ ಮಾಡ್ತಿದ್ವಿ, ಈಗೆಲ್ಲ ಮರ್ತೋಗ್ಬಿಟ್ಟಿದ್ದೀವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಆಡು ಮಗಳೇ, ಸುಮ್ಮ ಆಡಬೇಕು. ನಾನು ಕಾಣ್ತೀನೇನ ಕಣೆ.
ನೀನೇನು ಕಣಕಲ್ಲ ಕುಂಜಿ ಕಾಲಿ ಸುಮ್ಮನೆ.
ಸುಮ್ಮ ಆಡು ಮಗ, ನಾನೆಲ್ಲ ಲಂಗ ಎತ್ಗಿ ನಿಂತೀನಿ.
ಓವರಾಗಿ ಆಡಬೇಡ.
ಆಡು ಮಗಳೇ, ಫೋಟೋ ತೆಗಿತೈತ.
ಅಲ್ಲೂ ನೋಡಿ ನಮ್ಮ ಅಮ್ಮ ನಾನು ಬರ್ತಿದ್ದೀನಿ ನಾನು ಬರ್ತಿದ್ದೀನಿ ಅಂತ ಪಾಪ ಅವಳು ಅಳ್ತಿದ್ಲು. ಅವಳು ಕೈ ಹೊಡ್ಕೊಂಡು ಇದು ಮಾಡ್ತಿದ್ರು. ಅವರು ಲಂಗ ಎಲ್ಲ ಮೇಲೆ ಎತ್ಕೊಂಡ್ಬಿಟ್ಟಿದ್ದೀನಿ, ನೈಟಿ ಹಾಕ್ಕೊಂಡಿದ್ರು, ಅದಕ್ಕೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅದರ ಮೇಲೆ ನಾನು ಫೋಟೋ ಇದು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಅದಕ್ಕೇ ಫೋಟೋ. ಸ್ವಲ್ಪ ಒಂದು 7-8 ತಿಂಗಳಾಗ್ಬಿಟ್ರೆ ಅದ್ರ ಮೇಲೆ ಕೂರಿಸ್ಬಿಡ್ಬೋದು, ಚೆನ್ನಾಗಿ ಕೂತ್ಕೋತಾರೆ. ಕುಶಾಗ್ರಂಗೆ ಮಾಡಿದ್ವಿ ಒಂದು ಸರಿ, ಅದು ತುಂಬ ಹಣ್ಣಿತ್ತು ಅವಾಗ. ಇದು ಎರಡನೇ ಸರಿ ಕುಯ್ಸಿರೋದು, ಇದು ಇಷ್ಟೇ ಇದೆ ಕಮ್ಮಿ. ನೆಕ್ಸ್ಟ್ ಇಯರ್ ಬಂದಾಗ ನೋಡೋಣ, ಕೂರಿಸ್ಬಿಟ್ಟು ಮಾಡೋ ಥರ ಮಾಡ್ತೀನಿ. ಅವರೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ಅಮ್ಮ ಬೇಗ ಬೇಗ ಮಾಡ್ಕೊತಿದ್ದಾರೆ, ಅಂದರೆ ಅವರು ಎರಕಬೇಕಲ್ವ, ಕಾಯಿ ಹಣ್ಣು ಎಲ್ಲ ಬೇರೆ ಮಾಡಬೇಕಲ್ವ, ಅದಕ್ಕೆ. ಪಾಪ ಆ ಕಡೆ ಬಿಸಿಲು ಬೇರೆ ಬರ್ತಿತ್ತು.
ಇಲ್ಲ ಇಲ್ಲ ಇಲ್ಲ.
ಅಮ್ಮನೂ ಅಪ್ಪಾಜಿನೂ ಕವರ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಅವಳು ಬಿಸಿಲು ಬರಬಾರ್ದು ಅಂತೇಳಿ. ಸೊ ಅದು ಬೇರೆ ಅದ್ರ ಅವಳ ಮುಖದ ಮೇಲೆ ಒಂದು ಸರಿ ಬಿದ್ದೋಗ್ಬಿಡ್ತು ನೋಡಿ ಅಲ್ಲಿ. ಅಯ್ಯೋ, ಒಂದೊಂದಲ್ಲ ನಮ್ಮ ಮನೆ ಕತೆ ನಾವು ಮಾಡೋದು.
ಚೆನ್ನಾಯ್ತವ್ವ ಅಮ್ಮ, ಚೆನ್ನಾಯ್ತಾ?
ಪಾಪ ಅದು ಸುಮ್ಮನೆ ಮಲ್ಕೊಂಡಿದ್ವಿ, ಸ್ವಲ್ಪ ಹೊತ್ತು ಹತ್ತಿ ಹತ್ತಿ ಸುಮ್ಮನೆ ಮಲ್ಕೊಂಬಿಟ್ಲು ಹಂಗೇನೆ.
ಐ ಅಮ್ಮ I I ಹಂಗೈತವ ಹಣ್ಣಿನ ಸ್ಮೆಲ್ಲು. ಕಾಫಿ ಕುಡಿತಿದ್ದೀರಾ?
ಏಯ್ ಬೇಗ ಹರ್ಕಂಡ್ ಎತ್ತು,
ನೋಡ್ಕೊತಿದ್ದೀನಿ ರಮ್ಮ.
ಜಾಸ್ತಿ ಹೊತ್ತು ಮಾಡ್ಬಿಡ್ತೀರ.
ಅದೇನು ಆಗೋದು ಬೇಡವಾ? ಅದೇನೋ ಅನ್ನಕ್ಕಿಟ್ಟು ಕುಕ್ಕರ್ ವಿಷಲ್ ಹೊಡ್ದಂಗ. ಸ್ವಲ್ಪನೇ ಸ್ವಲ್ಪ ಹತ್ತಿತ್ತು ಟೈಮು, ಒಂದು ಸ್ವಲ್ಪ.
ಅವ್ರು ಹೇಳೋದು ಕರೆಕ್ಟೇ. ಪಾಪ ಏನಾದರೂ ಹಣ್ಣಲ್ಲಿ ಹುಳ ಗಿಳ ಇತ್ತು ಅಥವಾ ಇಲ್ಲ ಏನಾದರೂ ಇದಾಗ್ಬಿಟ್ರೆ, ಮೊದಲೇ ಕಿವಿದು ಬರಂಗೆ ಆಗ್ಬಿಡುತ್ತಲ್ಲ, ಆವಾಗಿಂದ ಸ್ವಲ್ಪ ಭಯ ಬೀಳ್ತಾರೆ. ಸೊ ಹಂಗಾಗಿ ಬೇಗ ಮಾಡ್ಕೊ ಅಂತ ಅಂತಿದ್ದಾರೆ. ಮಕ್ಕಳು ಸ್ವಲ್ಪ ಡೆಲಿಕೇಟ್ ಆಗಿರುತ್ತಲ್ಲ, ಸರಿ ಏನಂದರೆ ಸೆಕೆಂಡ್ಸ್ ಪ್ರಕಾರನೇ ಇದಾಗುತ್ತಲ್ಲ. ಸೊ ಹಾಗಾಗಿ ಮತ್ತೆ ಈ ಥರ ಚಾನ್ಸಸ್ ಸಿಗಲ್ಲ, ಹಾಗಾಗಿ ಮಾಡ್ತಿದ್ದೀನಿ ಹೊರತು ಬೇರೆ ಯಾವುದೇ ಥರದ್ದು ಇದಿಲ್ಲ. ಸೊ ಇದೆಲ್ಲ ಆಯಿತು ಇಷ್ಟೆಲ್ಲ ಇವತ್ತಿನ ವ್ಲಾಗಲ್ಲಿ. ಈ ವಿಡಿಯೋ ಹೋಪ್ಫುಲ್ಲಿ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ನೋಡಿ ಕಾಫಿ ಬೀಜ ಎಲ್ಲ ಹೇಗಿರುತ್ತೆ, ಎಷ್ಟು ಕೆಲಸ ಮಾಡಬೇಕಿದ್ರ ಮೇಲೆ, ಆಮೇಲೆ ಇದಾದ ಮೇಲೆ ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ, ಕಾಫಿ ಪೌಡರ್ವರೆಗೂ ಹೇಗೆ ತೊಗೊಂಡು ಹೋಗ್ತಾರೆ. ಪೌಡರ್ ಮಾಡೋದನ್ನು ನನಗೆ ಮೇ ಬಿ ಮಾಡೋಕ್ಕಾಗಲ್ಲ. ಸೊ ಪೌಡರ್ ಮಾಡೋವರೆಗೂ ಹೇಗೆ ಪ್ರೊಸೆಸಿಂಗ್ ಇರುತ್ತೆ, ಯಾವ ಥರ ಆಗುತ್ತೆ, ಏನು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೀನಿ. Because ಒಂದೇ ದಿನ ಎಲ್ಲ ಆಗಲ್ಲ, ಒಂದೊಂದು ದಿನ ಒಂದೊಂದು ನೋಡಿ ಕುಯ್ತಾರೆ, ಕುಯ್ದು ತೊಗೊಂಬಂದು ಒಂದಿನ ಈ ಥರ ಮಾಡಬೇಕು. ಆಮೇಲೆ ಅದನ್ನು ಇದೆಲ್ಲ ಎರ್ಕಿ ಎಲ್ಲ ಮಾಡಿ ಬೇರೆ ಬೇರೆ ಮಾಡಿ ಅದನ್ನು ಪಲ್ಪರ್ ಮಾಡಿಸ್ಕೊಬರ್ಬೇಕಂತಾರೆ. ಬೀಜ ಬೇರೆ ಮಾಡ್ತಾರೆ, ಆ ಸಿಪ್ಪೆ ಬೇರೆ ಮಾಡ್ತಾರೆ. ಸಿಪ್ಪೆಯಿಂದ ಏನು ಯೂಸ್ ಇಲ್ಲ, ಸಿಪ್ಪೆನ ಬೇಕಾದರೆ ಕಾಫಿ ಗಿಡಗಳಿಗೆ ಗೊಬ್ಬರ ಆಗಿ ಯೂಸ್ ಮಾಡ್ತಾರೆ. ಸೊ ಅದು ಬಿಟ್ಟರೆ ಇದನ್ನು ಮತ್ತೆ ಬೇಳೆ ಮಾಡೋಕೆ ತೊಗೊಂಡೋಗಿ ಆ ಬೇಳೆನ ತೊಗೊಂಬಂದು ಒಣಗಿಸಿ ಆ ಬೇಳೆಲಿ ಒಂದು ಸಿಪ್ಪೆ ಬರುತ್ತೆ, ಆ ಸಿಪ್ಪೆನ ತೆಗೆದು ಒಳಗಡೆ ಸೀಡ್ ಬರುತ್ತೆ, ಆ ಸೀಡಿಂದ ಕಾಫಿ ಪೌಡ್ರನ್ನ ಮಾಡ್ತಕ್ಕಂಥದ್ದು. ಸೊ ಈಗ ನಾವು ಕಿತ್ಕೊಂಬಂದು ಇಲ್ಲಿ ಇದನ್ನು ಎರಕೋವರೆಗೂ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ಸೊ ಡೈಲಿ ಒಂದೊಂದು ವೀಡಿಯೋದಲ್ಲಿ ಯಾವ್ಯಾವ ಥರ ಇರುತ್ತೆ ಅನ್ನೋದನ್ನು ಹೇಳ್ತೀನಿ. ಸೊ ನೋಡ್ತಾ ಇರಿ ಕಾಫಿ ಬೆಳೆಯೋದು ಹೇಗೆ ಅನ್ನೋದನ್ನು ಗೊತ್ತಾಗುತ್ತೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching my videos. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all, bye, take care.